ನಮಸ್ಕಾರ, Rashtra Kranti Newsಗೆ ಸ್ವಾಗತ. ಕನ್ಯಾ ಸಿಕ್ತಿಲ್ಲ, ಹೊಸ ಯೋಜನೆ ಆರಂಭಿಸಿ ಎಂದ ಭೂಪ, ಜಿಲ್ಲಾಧಿಕಾರಿಗಳೇ ಶಾಕ್. ಕೊಪ್ಪಳ ಜಿಲ್ಲೆಯ ಕನಕಗಿರಿಯಲ್ಲಿ ಬುಧವಾರ ಸಚಿವ ಶಿವರಾಜ ತಂಗಡಗಿಯವರು ಜಿಲ್ಲಾಧಿಕಾರಿಗಳು ಸೇರಿದಂತೆ ಜಿಲ್ಲಾಡಳಿತದ ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ ಜನತಾ ದರ್ಶನದಲ್ಲಿ ಸಾರ್ವಜನಿಕರ ಬೇಕು ಬೇಡಿಕೆಗಳ ಕುರಿತು ಮನವಿ ಪತ್ರಗಳನ್ನು ಸ್ವೀಕರಿಸ್ತಾ ಇದ್ರು. ಇದೇ ವೇಳೆ ವೇದಿಕೆ ಏರಿದ ಯುವಕನೊಬ್ಬ ಸರ್ಕಾರಕ್ಕೆ ಹೊಸ ಯೋಜನೆ ಆರಂಭಿಸುವಂತೆ ತನ್ನ ಅಹವಾಲನ್ನ ಸಲ್ಲಿಸಿದ. ರೈತರ ಮಕ್ಕಳಿಗೆ ಯಾರು ಕನ್ಯಾ ಕೊಡ್ತಾ ಇಲ್ಲ. ಕಳೆದ ಹತ್ತು ವರ್ಷಗಳಿಂದ ಕನ್ಯಾ ಹುಡುಕ್ತಾ ಇದ್ದೇನೆ, ಇದುವರೆಗೆ ನನಗೆ ಕನ್ಯಾ ಸಿಕ್ಕಿಲ್ಲ. ಸರ್ಕಾರ ಇದನ್ನ ರೈತರ ಮಕ್ಕಳಿಗೆ ಕನ್ಯಾ ಭಾಗ್ಯ, ಕಂಕಣ ಭಾಗ್ಯ ಕರುಣಿಸಬೇಕು. ಕನಕಗಿರಿ ಪಟ್ಟಣದ ಮೂರನೇ ವಾರ್ಡಿನ ಗೌಡ್ರು ಓಣಿಯ ಸಂಗಪ್ಪ ಎನ್ನುವ ಯುವಕ ಕನ್ಯಾ ಹುಡುಕಿ ಕೊಡುವಂತೆ ಜಿಲ್ಲಾಧಿಕಾರಿಗಳಿಗೆ ಹಾಗೂ ತಹಶೀಲ್ದಾರ್ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ತಂಗಡಗಿ ಅವರಿಗೆ ಅಹವಾಲು ಸಲ್ಲಿಸಿದ. ಕನ್ಯಾ ವಿಚಾರದಲ್ಲಿ ಸರ್ಕಾರ ಹೊಸ ಯೋಜನೆಯೊಂದನ್ನು ಆರಂಭಿಸಿ ತಮ್ಮಂತ ಯುವಕರ ಬಾಳು ಬೆಳಗಬೇಕು ಎನ್ನುವ ಸಂಗಪ್ಪ ಅವರ ಮನವಿ ಆಲಿಸಿ ಅರಕ್ಷಣ ಜಿಲ್ಲಾಧಿಕಾರಿಗಳು ಶಾಕ್ ಆದರು. ಇನ್ನು ಜಿಲ್ಲಾಧಿಕಾರಿ ನಳಿನ್ ಕುಮಾರ ಆತನ ಮುಖವನ್ನ ನೋಡಿದ್ರು. ವೇದಿಕೆಯಲ್ಲಿದ್ದ ಎಸ್ಪಿ, ಎಡಿಸಿ, ಜಿಲ್ಲಾ ಪಂಚಾಯತ್ ಸಿಇಒ ಕೂಡ ಅವರು ನಕ್ರು. ಯುವಕ ಸಂಗಪ್ಪನ ಅಹವಾಲು ಸ್ವೀಕರಿಸಿದ ಜಿಲ್ಲಾಧಿಕಾರಿಯವರು ಆಯ್ತು, ಪರಿಶೀಲನೆ ಮಾಡ್ತೇವೆ ಅಂತ ಹೇಳಿ ಕಳಿಸಿದ್ರು.
ನಾಗರಾಜ್ ಅಧ್ಯಕ್ಷರು, ತಾಲೂಕು ವ್ಯವಸ್ಥಾಪನಾ ಸಮಿತಿ ಸದಸ್ಯರು ಮಲ್ಲಿಕಾರ್ಜುನ.
ನಮಗೆ ಕನ್ಯೆ ಸಿಗ್ತಾ ಇಲ್ಲ ಸರ್. ಹತ್ತು ವರ್ಷದಿಂದ ಕನ್ಯೆ ಹುಡುಕ್ತಾ ಇದ್ವಿ ಸರ್, ಒಟ್ಟ ಕನ್ಯೆ ಸಿಗ್ತಾ ಇಲ್ಲ. ಬರೋರೆಲ್ಲ ನೋಡಿ ಒಟ್ಟ ಕನ್ಯೆ ತಗೊಳ್ಳಿ ಅಂತ ಸರ್. ಇದು ಯಾಕಂತ ಗೊತ್ತಾಗಬೇಕು. ನಾವೆಲ್ಲ ಎಜುಕೇಟೆಡ್ ಇಲ್ಲ, ಏನಿಲ್ಲ ನನಗೆ ಸರ್. ನಮಗೆ ಕನ್ಯೆನ ಊಟ ಸಿಗೋದು ಸರ್. ಒಂದು ಲಕ್ಷ ರೂಪಾಯಿ ಖರ್ಚಾಗ ಸರ್. ಒಂದು ಲಕ್ಷ ರೂಪಾಯಿ ಖರ್ಚಾಗ ಸರ್. ಕನ್ಯಾ ಬ್ರೋಕರ್ಗೆ ಒಂದ್ಸತಿ ಒಬ್ಬೊಬ್ಬರು ಎರಡು ಸಾವಿರ ಒಟ್ಟ ಕನ್ಯಾನ ತಗೊಳ್ಳು.